ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲಿಗಪ್ಪ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಅಂತಂದರೆ, ಹಾಸನಲ್ಲಿ ಇರ್ತಕ್ಕಂತಹ ರೂಪಾ ಜ್ಯುವೆಲರ್ಸ್ ಇದ್ದು ಅಲ್ಲಿಗೆ ಹೋಗಿದ್ವಿ. ಏನಕ್ಕಪ್ಪ ಅಂದರೆ, ನನ್ನ ಫ್ರೆಂಡ್ ಸ್ವಲ್ಪ ಗೋಲ್ಡ್ ಶಾಪ್ ಮಾಡಬೇಕಾಗಿತ್ತು, ಅದಕ್ಕೆ ಹೋಗಿದ್ವಿ. ಅಲ್ಲೋಗಿ ನೋಡಿದ್ರೆ ಗೋಲ್ಡ್ ರೇಟು ಗಗನಕ್ಕೆ ಏರಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ, ನೀವು ಏನಿಲ್ಲ ಮ್ಯಾಕ್ಸಿಮಮ್ 10 ಗ್ರಾಮ್ಸ್ ತಗೋತೀವಿ ಅಂತಂದರೆ, ನಮಗೆ ಬೇಕಾಗಿರೋ ಡಿಸೈನ್ಸಲ್ಲಿ ತಗೋತೀನಿ ಅಂತಂದರೆ 1 ಲ್ಯಾಕ್ ಇಟ್ಕೊಂಡಿರಬೇಕು ಗಾಯ್ಸ್. ಡಿಸೈನ್ಸು ಕೂಡ ಅಷ್ಟೊಂದು ನಮಗೆ ಇಷ್ಟ ಆಗಲಿಲ್ಲ ಅಂತ ನಾವು ಹಾಗೆ ನನಗೊಂದು ಸ್ವಲ್ಪ ಹಬ್ಬಕ್ಕೆ ಬೆಳ್ಳಿ ವಸ್ತುಗಳನ್ನ ತಗೋಬೇಕಾಗಿತ್ತು, ಅದಕ್ಕೋಸ್ಕರ ಮೇಲ್ಗಡೆ ಹೋದ್ವಿ, ಓಕೆನಾ. ಅಲ್ಲೋಗಿ ನೋಡಿದ್ರೆ ನನಗೆ ಎಲ್ಲ ಇಷ್ಟ ಆಯಿತು. ಆ್ಯಕ್ಚುಲಿ ಅಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಬೆಳ್ಳಿ ತಟ್ಟೆ ಆ್ಯಂಡ್ ಬೆಳ್ಳಿ ಚೊಂಬು ಆ್ಯಂಡ್ ಒಂದು ಬೆಳ್ಳಿ ದೀಪಾವಳಿ ಕಂಬ ನೋಡಿದೆ. ಇಷ್ಟಕ್ಕೂ ಕೂಡ ನನಗೆ ರೈಟ್ ಒಂದು 1,30,000 ಆಯಿತು. ಸರಿ, ಸಂಜೆ ಬಂದು ತೊಗೊಂಡೋಗ್ತೀವಿ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ, ಓಕೆನಾ. ನನಗೆ ಹಬ್ಬ ಅಂತ ಹೇಳಿದ್ರೆ ಇದೆಲ್ಲ ಇರಬೇಕು ಅನ್ನೋದು ಒಂದು ಆಸೆ, ತುಂಬ ದಿನದ ಕನಸು, ಅದಕ್ಕೋಸ್ಕರ ನೋಡೋಣ ಅಂತ ಹೇಳಿ ಹೋಗಿದ್ವಿ. ಮತ್ತೆ ಇನ್ನೊಂದು ಕಡೆ ಕೂಡ ಹೋಗಿದ್ವಿ ನಾವು, ಇನ್ನೊಂದು ಶಾಪಿಗೆ. ಅಲ್ಲಿ ಸ್ವಲ್ಪ ರೀಸನಬಲ್ ಆಗಿತ್ತು ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸಂಜೆ ಅಲ್ಲಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ ಗೈಸ್. ಚಿನ್ನದ ರೇಟು ನೋಡ್ತಾ ಇದ್ರೆ ಯಪ್ಪ, ಹಾಗೆ ಬೇಜಾರು. ಏನು ತಗೊಳ್ಳೋದು, ಏನು ಬಿಡೋದು? ಬರೀ 5 ಗ್ರಾಮ್ಸಿಗೆ ಹೆಚ್ಚು ಕಮ್ಮಿ 40,000 ಮೇಲೆ ಆಗುತ್ತೆ ಅಂದರೆ ವಾವ್, ಒಂಥರ ಬೇಜಾರಾಗ್ಬಿಡ್ತು. ಅದಕ್ಕೆ ಬಂದ್ವಿ ಗೈಸ್. ಓಕೆ, ಇವತ್ತಿನ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ guys. Until then, take care.